ಆ ಮಗು ಎಷ್ಟು ಹಿಂಸೆ ಪಡುತ್ತೋ ಅಷ್ಟೇ ಹಿಂಸೆಯನ್ನ ಕುಟುಂಬದವರು ಸಹ
ಒಂದು ರೀತಿ ಖಿನ್ನತೆಯಲ್ಲಿ ಆ ಮಕ್ಕಳು ಬಳಲ್ತಾರೆ, ಯಾವಾಗಲೂ ಆತಂಕದಲ್ಲಿ ಇರ್ತಾರೆ. ಅಂದರೆ ನನಗೆ ಹೆಣ್ಮಗು ಆದರೆ ಆ ಹೆಣ್ಮಗುಗೂ ಹಾಗೆ ಆಗ್ಬಿಡುತ್ತೇನೋ ಅನ್ನೋ ಒಂದು ಭಯ, ಆತಂಕ, ಆ ಸಂತ್ರಸ್ತೆ ಕುಟುಂಬದ ಮೇಲೆ ಬೀಳ್ತಾ ಇದೆ. ಹಾಗಾಗಿ ಈ ಕಾನೂನು ಸಮಗ್ರವಾಗಿದೆ.
ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ಒಂದು ದೊಡ್ಡ ಟಾಪಿಕ್ಕೇ ಇದು. ನಾವು ಚರ್ಚೆ ಮಾಡಿದಷ್ಟು ವಿಷಯಗಳು ಬರ್ತಾನೆ ಇರುತ್ತೆ. ಅದರಲ್ಲಿ ಇವಾಗ ಒಂದು ಮಗುಗೇನೋ ಲೈಂಗಿಕ ದೌರ್ಜನ್ಯ ಆಗಿದೆ ಅಂದರೆ ಆ ಮಗು ಅನುಭವಿಸುವ ಮಾನಸಿಕ ಸಂಕಷ್ಟ ಇರ್ಬೋದು, ಅವಮಾನ ಇರ್ಬೋದು, ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳೋದಿರ್ಬೋದು. ಆ ಮಗು ಎಷ್ಟು ಹಿಂಸೆ ಪಡುತ್ತೋ ಅಷ್ಟೇ ಹಿಂಸೆಯನ್ನು ಕುಟುಂಬದವರು ಸಹ ಅನುಭವಿಸ್ತಾರೆ. ಸೊ ಈ ಪರಿಣಾಮಗಳು ಯಾವ ರೀತಿಯಲ್ಲಿ ಸಮಾಜಕ್ಕೆ ಒಂದು ಎಫೆಕ್ಟ್ ಆಗುತ್ತೆ ಅನ್ನುವಂಥದ್ದು ಒಂದಾದರೆ, ಆ ಕುಟುಂಬ ಏನೆಲ್ಲ ಸಫರ್ ಪಡುತ್ತೆ, ಏನೇನು ಪರಿಣಾಮಗಳು ಇದರಿಂದ ಅನುಭವಿಸ್ತಾರೆ ಅನ್ನುವಂಥದ್ದನ್ನು ನೋಡೋದಾದರೆ
ಆ ಕುಟುಂಬ ಅನುಭವಿಸುತ್ತೆ ಅಂದರೆ ಅದಕ್ಕೂ ಮುಂಚೆ ಆ ಮಗು ಕೂಡ ತುಂಬ ಅನುಭವಿಸ್ತಾಳೆ.
ತುಂಬ ಅನುಭವಿಸಿರುತ್ತೆ.
ಆ ಮಗುವಿನ ಮೇಲೆ ಏನು ಪರಿಣಾಮ ಬೀರತ್ತೆ ಅಂತ ನಾವು ಫಸ್ಟು ನೋಡೋದೇ ಆದರೆ, ಆ ದೀರ್ಘಕಾಲದವ್ರಿಗೆ ಆ ಮಗುವಿನ ಮೇಲೆ ಈ ಲೈಂಗಿಕ ದೌರ್ಜನ್ಯ ಆದಾಗ ಅದು ಇವತ್ತು ನಾಳೆ ಮರ್ತು ಹೋಗೋಂಥದ್ದಲ್ಲ.
ಅಲ್ಲ,
ಪೇರೆಂಟ್ಸ್ಗೂ ಕೂಡ ಇವತ್ತು ನಾಳೆ ಮರ್ತು ಹೋಗೋಂಥದ್ದು ಅಲ್ವೇ ಅಲ್ಲ.
ಅಲ್ಲವೇ ಅಲ್ಲ.
ಹಾಗಾಗಿ ಇದು ಗಂಭೀರ ಸ್ವರೂಪದ ಅಪರಾಧ, ಗಂಭೀರ ಸ್ವರೂಪದ ಸಮಸ್ಯೆ, ಇದು ಒಂದು ಸಾಮಾಜಿಕ ಸಮಸ್ಯೆ. ಕಾನೂನಿನ ಮೂಲಕ ಬಗೆಹರಿಸಿದ್ರೂ ಕೂಡ ಇದು ಒಂದು ಸಾಮಾಜಿಕ ಸಮಸ್ಯೆ.
ಹೌದು ಹೌದು
ಮಾನಸಿಕವಾಗಿ ಮಕ್ಕಳ ಮೇಲೆ ದೀರ್ಘಕಾಲದವರೆಗೆ ಪರಿಣಾಮ ಬೀರುವಂಥ ಇದು ಸಮಸ್ಯೆ.
ಹೌದು ಹೌದು
ಕಾನೂನಿನ ಮೂಲಕ ನ್ಯಾಯ ಸಿಗ್ಬೋದು, ಆದರೆ ಈ ಸಮಸ್ಯೆ ಮೂಲಕ ಅವ್ರಿಗೆ ಆಗಿರುವಂಥ ಪರಿಣಾಮಗಳನ್ನ ಹೇಗೆ ನಾವು ತೆಗೆಯೋದು, ಹೇಗೆ ಆ ಮಗುನ ನಾರ್ಮಲ್ ಜೀವನಕ್ಕೆ ತರೋ ಅಂಥದ್ದು, ಅದು ತುಂಬ ಮುಖ್ಯ ಆಗುತ್ತೆ.
ಹೌದು ಕರೆ ತರಬೇಕು.
ಯಾಕೆ ಏನೆಲ್ಲ ಪರಿಣಾಮಗಳು ಆ ಮಗು ಮೇಲೆ ಬೀಳತ್ತೆ ಅಂತಂದರೆ, ಒಂದು ಎಮೋಷ್ನಲ್ ಮತ್ತು ಸೈಕಲಾಜಿಕಲ್ ಪರಿಣಾಮ ಆ ಮಗು ಮೇಲೆ ಬೀಳತ್ತೆ. ಯಾಕಂದರೆ ಒಂದು ರೀತಿ ಖಿನ್ನತೆಯಲ್ಲಿ ಆ ಮಕ್ಕಳು ಬಳಲ್ತಾರೆ, ಯಾವಾಗಲೂ ಆತಂಕದಲ್ಲಿ ಇರ್ತಾರೆ. ಅಂದರೆ ಯಾರೋ ಬಂದು ಮುಟ್ಬಿಟ್ರೆ ಬೆಚ್ಚಿ ಬೀಳೋ ಅಂಥದ್ದು, ಕೂತ್ ಕಡೆನೇ ಬಿದ್ದೋಗೋ ಅಂಥದ್ದು, ಒಟ್ಟಿನಲ್ಲಿ ಆತಂಕ, ಏನೋ ಆಗ್ಬಿಡುತ್ತೆ ಏನೋ ಆಗ್ಬಿಡುತ್ತೆ ಅನ್ನೋ ಒಂದು ಆತಂಕದಲ್ಲಿ ಇರ್ತಾರೆ.
ಒಬ್ರೊಬ್ರೇ ಇರಕ್ಕೆ ಭಯ ಬೀಳೋ
ಸ್ಟ್ರೆಸ್ ಇರುತ್ತೆ, ಹಾಂ ಭಯ ಬೀಳೋ ಅಂಥದ್ದು, ಅಥವಾ ಯಾರು ಬಂದರೆ ನನಗೇನೋ ಮಾಡಿಬಿಡ್ತಾನೆ ಅನ್ನೋ ಒಂದು ಆತಂಕದಲ್ಲಿರೋವಂಥದ್ದು, ತುಂಬ ಸ್ಟ್ರೆಸ್ಗೆ ಒಳಗಾಗ್ತಾರೆ.
ಒಳಗಾಗ್ತಾರೆ.
ಮತ್ತು ಒಂಟಿಯಾಗಿದ್ದು ಬಿಡ್ತಾರೆ, ಯಾವಾಗಲೂ ಯಾರ ಜೊತೆಗೂ ಮಾತಾಡಲ್ಲ, ಎಲ್ಲಿ ಅದನ್ನ ಕೇಳ್ಬಿಡ್ತಾರೋ ಅನ್ನೋದಿರ್ಬೋದು, ಅಥವಾ ನಾನು ಎಲ್ಲಿ ಅದನ್ನ ಹೇಳಬೇಕಾಗ್ಬೋದು ಅಂತ, ಅಥವಾ ಯಾರು ಬಂದವ್ರು ನನ್ನ ಮೇಲೆ ಅದೇ ಥರ ಅಟ್ಯಾಕ್ ಮಾಡಿಬಿಡ್ತಾರೆ ಅನ್ನೋ ಅಂತ ಭಯ ಇರ್ಬೋದು.
ಸಮ್ ಹ್ಮ್ ಹೇಳ್ಬಿಡ್ತೀನೋ.
ಹಾಗಾಗಿ ತುಂಬ ಈ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ಮಕ್ಕಳು, ಹೆಣ್ಮಕ್ಳು ಒಂಟಿಯಾಗಿ ಇದ್ದುಬಿಡ್ತಾರೆ. ಅಥವಾ ನಾಚಿಕೆ ಸಂಕೋಚದಿಂದ ತುಂಬ ಒದ್ದಾಡ್ತಾರೆ, ನಾಚಿಕೆಯಿಂದ ಒದ್ದಾಡ್ತಾರೆ. ನಾನೇನೋ ಕೆಟ್ಟ ಕೆಲಸ ಮಾಡಿಬಿಟ್ಟಿದ್ದೀನಿ, ನಂದು ಮಾನ ಮರ್ಯಾದೆ, ನಂದು ಶೀಲ ಕಳ್ಕೊಂಬಿಟ್ಟಿದ್ದೀನಿ, ಹಾಗಾಗಿ ತುಂಬ ನಾಚಿಕೆಯಿಂದ ಸಂಕೋಚದಿಂದ ಒದ್ದಾಡ್ತಾರೆ.
ಮಾಡಿದ್ದೀನಿ.
ಒಂದು ರೀತಿ ಗಿಲ್ಟಿ, ಅಪರಾಧಿ ಮ ಮನೋಭಾವದಿಂದ ಕೂಡ ಅವರು ಇರ್ತಾರೆ.
ಹೌದು, ಮನೋಭಾವ.
ಮತ್ತು ನನಗೆ ಯಾವುದೇ ರೀತಿ ಬೆಲೆ ಇಲ್ಲ, ನನ್ನ ಮೇಲೆ ಲೈಂಗಿಕ ಅತ್ಯಾಚಾರ ಆಗಿಬಿಟ್ಟಿದೆ, ನನ್ನ ಶೀಲ ಕಳ್ಕೊಂಡ್ಬಿಟ್ಟಿದ್ದೀನಿ, ಸೊ ಹಾಗಾಗಿ ನನಗೆ ಮುಂದೆ ಸಮಾಜದಲ್ಲಿ ಯಾವುದೇ ರೀತಿ ನನಗೆ ಬೆಲೆ ಇಲ್ಲ ಮತ್ತು ಅಂದ್ಕೊಂಡೇ ಇರ್ತಾರೆ.
ಹ್ಮ್ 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 ಬೆಲೆ ಇಲ್ಲ.
ಇದು ಸಂಬಂಧಗಳ ಮೇಲೆ ಪರಿಣಾಮನ ಬೀರತ್ತೆ. ಇಷ್ಟೊಂದೆಲ್ಲ ಹೇಳಿದ್ನಲ್ಲ, ಖಿನ್ನತೆ, ಆತಂಕ, ಇದು ನನಗೆ ಬೆಲೆ ಇಲ್ಲ ಅನ್ನೋವಂಥದ್ದು, ಇದೆಲ್ಲನೂ ಏನು ಅಂತಂದರೆ ಅಪ್ಪ ಅಮ್ಮ, ಕುಟುಂಬ, ಜೊತೆಗೆ ಹುಟ್ಟಿದವರು, ಇವರೆಲ್ಲರ ಮೇಲೂ ಕೂಡ ಪರೋಕ್ಷವಾಗಿ ಪರಿಣಾಮವನ್ನು ಬೀರುತ್ತಾ ಹೋಗುತ್ತೆ.
ಹೌದು ಹೌದು. ಹ್ಮ್ ಹ್ಮ್ ಹುಟ್ಟಿದವರು ಬೀರುತ್ತೆ
ಒಂದೊಂದು ಕೆಲವೊಂದು ಕಡೆ ಸರಿ ಏನಾಗತ್ತೆ ಅಂದರೆ ಒಂದು ಫ್ಯಾಮಿಲಿನೇ ವಿಮುಖವಾಗಿ ಕೂತ್ಕೊಳ್ಳೋ ಅಂಥ ಪರಿಸ್ಥಿತಿ ಬಂದ್ಬಿಡುತ್ತೆ.
ಪರಿಸ್ಥಿತಿ. ಹೌದು,
ಕುಟುಂಬನೇ ಕೂಡ ಯಾರ ಜೊತೆಗೂ ಸೇರದೇ ಇರೋವಂಥದ್ದು, ಅಥವಾ ಕು ಮನೆಗೆ ಯಾರನ್ನೂ ಬರೋಕ್ಕೆ ಬಿಡದೇ ಇರೋವಂಥದ್ದು, ಅಥವಾ ಇಡೀ ಕುಟುಂಬನೇ ತಪ್ಪು ಮಾಡಿಬಿಟ್ಟಿದೀವ, ನಾನೇ ಕಾರಣನ ನನ್ನ ಮಗಳು ಹಿಂಗಾಗಕ್ಕೆ ಅಂತ ತಾಯಿ ಅಂದ್ಕೊಳ್ಳೋದು, ತಂದೆ ಅಂದ್ಕೊಳ್ಳೋದು, ನಾವು ಯಾಕೆ ಮೊದಲು ಇದ್ರ ಬಗ್ಗೆ ಗಮನ ಹರಿಸ್ಲಿಲ್ಲ ಅಂತ ಅಂದ್ಕೊಳ್ಳೋ ಅಂಥದ್ದು, ಈ ಥರದ್ದೆಲ್ಲ ತುಂಬ ಕುಟುಂಬದ ಮೇಲೆ ಕೂಡ ಪರಿಣಾಮ ಬೀರುತ್ತೆ.
ಸೇರದೇ ಇರುವಂಥದ್ದು. ಹ್ಮ್ ಎಚ್ಚರಿಸ್ ಹ್ಮ್
ಇನ್ನೊಂದು ಏನು ಅಂತಂದರೆ ಆತ್ಮಗೌರವನ ಕಳ್ಕೊಂಡ್ಬಿಡ್ತಾರೆ, ಸೆಲ್ಫ್ ಎಸ್ಟೀಮ್ನ ಕಳ್ಕೊಂಡ್ ಕಳ್ಕೊಂಡು ಒಂಥರ ತುಂಬ ವೀಕ್ ಆಗಿಬಿಡ್ತಾರೆ, ಮಾನಸಿಕವಾಗಿ ತುಂಬ ಕುಗ್ಗಿ ಹೋಗ್ಬಿಡ್ತಾರೆ ಈ ಥರ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ಮಕ್ಕಳು. ಮತ್ತು ನಿರಂತರವಾಗಿ ಕೂಡ ಅವ್ರ ಮೇಲೆ ದೈಹಿಕವಾಗಿ ನೋವುಗಳು ಕಾಡ್ತಾ ಇರುತ್ತೆ. ಯಾಕಂತಂದರೆ ನಿರ ಆ ನೋವು ಬೇಗ ಹೋಗೋಂಥದ್ದಲ್ವಲ್ಲ, ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ಮಕ್ಕಳು ಎಲ್ಲಿ ಬೇಕಾದ್ರೂ ನೋವಾಗಿರ್ಬೋದು ಅದು.
ಹ್ಮ್
ಹಾಗಾಗಿ ಆ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದವರು ನಿರಂತರವಾಗಿ ನೋವುಗಳನ್ನ ಅನುಭವಿಸ್ತಾ ಇರ್ಬೋದು.
ಹ್ಮ್
ಕೆಲವೊಂದು ಸರಿ ಏನಾಗತ್ತೆ ಅಂದರೆ ಆ ಥರ ಮಕ್ಕಳು ಮದ್ಯ ವ್ಯಸನಿಗಳು ಕೂಡ ಆಗುವಂಥ ಚಾನ್ಸಸ್ ಇರುತ್ತೆ.
ಆಗುತ್ತೆ. ಹ್ಮ್ ಹ್ಮ್
ಮತ್ತು ಶಿಕ್ಷಣ, ಒಂದು ಹದಿನಾರು ವರ್ಷ ಹದಿನಾಲ್ಕು ವರ್ಷದ ಒಳಗಡೆ ವಯಸ್ಸಿನ ಮಕ್ಕಳ ಮೇಲೆ ಇದಾದರೆ ಆ ಮಕ್ಕಳ ಮುಂದಿನ ಶಿಕ್ಷಣದ ಮೇಲೆ ಪರಿಣಾಮವನ್ನು ಬೀರುತ್ತೆ.
ಹ್ಮ್ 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 ಹೌದು. ಹ್ಮ್
ಮುಂದೆ ಅವ್ರು ಕೆಲ್ಸಕ್ಕೆ ಹೋದರೂ ಕೂಡ ಇದನ್ನು ಮರೆಯೋ ಅಂಥ ಪರಿಸ್ಥಿತಿ ಇರೋದಿಲ್ಲ.
ಹೌದು ಹೌದು ಹೌದು
ಇದನ್ನು ಸದಾ ಅವ್ರ ಮನಸ್ಸಿನ ಮೇಲೆ ಇದು ಇದ್ದೇ ಇರುತ್ತೆ, ಪರಿಣಾಮ ಬೀರ್ತಾನೆ ಇರುತ್ತೆ, ಮೇಲೂ ಕೂಡ ಎಫೆಕ್ಟ್ ಆಗತ್ತೆ.
ಹೌದು. ಈವನ್ ವೈವಾಹಿಕ ಜೀವನದಲ್ಲೂ ಕೂಡ ತುಂಬಾ ಎಫೆಕ್ಟ್ ಆಗುತ್ತೆ. ಇದ್ರ ಕುರಿತು ಒಂದು ಚಲನಚಿತ್ರ ಕೂಡ ಬಂದಿದೆ, ರಮೇಶ್ ಅರವಿಂದ್ ಹಾಗೂ ಚಾರುಲತಾ ಅವರು.
ಹ್ಞೂ
ನಾನು ಸಿನಿಮಾ ಹೆಸರನ್ನ ಮರ್ತಿದ್ದೀನಿ.
ಹ್ಞೂ
ಆಕೆಗೆ ಹೀಗೆ ಬಾಲ್ಯದಲ್ಲಿ ಅತ್ಯಾಚಾರ ಯತ್ನ ಆಗಿರುತ್ತೆ. ಆಕೆ ಎಷ್ಟು ಒದ್ದಾಡ್ತಾಳೆ, ತುಂಬಾ ಪ್ರೀತಿ ಮಾಡೋ ಗಂಡ ಇದ್ದಾನೆ, ಏನ್ ಕೇಳಿದ್ರು ಕೊಡಿಸ್ತಾನೆ, ಏನ್ ಬೇಕಾದ್ರೂ ಮಾಡು ಅಂತಿರ್ತಾನೆ.
ಹ್ಞೂ
ಬಟ್ ಅವಳಿಗೆ ಅವನ ಹತ್ರ ಹೋಗಕ್ ಭಯ, ಮುಟ್ಸ್ಕೊಳ್ಳಕ್ ಭಯ. ಆಕೆ ಎಷ್ಟು ಒದ್ದಾಡ್ತಾಳೆ ಅಂತ ಆ ಚಿತ್ರದಲ್ಲಿ ಬಹಳ ಚೆನ್ನಾಗಿ ತೋರಿಸಿದ್ದಾರೆ.
ಯಾಕಂದರೆ ಹಿಂದಿನ ಅನುಭವ, ಹಿಂದೆ ಆಗಿರೋಂಥ
ಅನುಭವ, ಹೌದು, ಕೆಟ್ಟ ಅನುಭವ ಅವಳಿಗೆ.
ಹ್ಮ್.
ಕೃತ್ಯ, ಆಕೆ ಮೇಲೆ ಆಗಿರೋಂಥ ಕೃತ್ಯ ಈ ಈ ಮುಂದಿನ ಬದುಕಿನ ಮೇಲೆ, ವೈವಾಹಿಕ ಬದುಕಿನ ಮೇಲೆ ಕೂಡ ಪರಿಣಾಮವನ್ನು ಅದು ಬೀರೋದ್ರಿಂದ ಈ ಥರದ್ದು ಕೂಡ ಕಷ್ಟ ಆಗತ್ತೆ.
ಹೌದು. ಹಾ. ಹೌದು.
ಕೆಲವರಂತೂ ಕ್ರಿಮಿನಲ್ ಬಿಹೇವಿಯರ್ ಆಗ್ಬೋದು ಅಲ್ವಾ?
ಆಗ್ಬಿಡು ಹೌದು, ಹೌದು, ಹೌದು.
ಯಾರು ಹತ್ರ ಬಂದರೆ ತೆಗ್ದು ಏನಾದ್ರು ಒಂದು ಎಸೆಯೋ ಅಂಥದ್ದು ಅಥವಾ ಹೊಡ್ ಹೊಡೆಯೋ ಅಂಥದ್ದು, ತಳ್ಳೋ ಅಂಥದ್ದು, ಯಾವ ಮಟ್ಟಕ್ಕೆ ಹೋಗ್ಬೋದು ಅಂತಂದರೆ ಈ ಕ್ರಿಮಿನಲ್ ಬಿಹೇವಿಯರು ಯಾರು ಮುಟ್ಟಕ್ಕೆ ಬಂದರೆ ಕೊಲೆ ಮಾಡೋಕ್ಕೂ ಕೂಡ ಪ್ರಯತ್ನ ಮಾಡೋ ಅಂಥ ಪರಿಸ್ಥಿತಿಗೂ ಕೂಡ ಅವ್ರನ್ನ ತಳ್ಳೋ ಅಂಥದ್ದು ಇರತ್ತೆ.
ಎಸೆಯುವಂಥದ್ದು. ಹ್ಮ್. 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 ಆ್ಯಂಡ್ ಸೆಲ್ಫ್ ಹಾರ್ಮ್ ಮಾಡ್ಕೊಳ್ಳುವಂಥದ್ದು ಆಗುತ್ತೆ.
ಹಾಂ, ಸೆಲ್ಫ್ ಹಾರ್ಮ್ ಮಾಡ್ಕೊಳ್ಳೋ ಅಂಥದ್ದು ಇರುತ್ತೆ.
ಹ್ಮ್.
ಅದೇ ನೀವು ಹೇಳಿದ್ರಲ್ಲ, ಮುಂದೆ ತಂದೆ ತಾಯಿಗಳಾದಾಗ, ಅವರು ಪೇರೆಂಟ್ ಆದಾಗ ಎಲ್ಲಿ ನನ್ನ ಮಗುಗೂ ಹಿಂಗೆ ಆಗ್ಬಿಡುತ್ತೇನೋ ಅನ್ನೋ ಒಂದು ಭಯ ಕೂಡ, ಆತಂಕ ಕೂಡ ಅವ್ರಿಗೆ ಇರುತ್ತೆ.
ಹ್ಮ್. ಅದೊಂದು ಆತಂಕ. ಹ್ಮ್. ಹ್ಮ್.
ಹೆಣ್ಮಗುನ ಅತಿ ಹೆಚ್ಚು ಕಾಳಜಿ ವಹಿಸೋವಂಥದ್ದು, ಅಥವಾ ನನಗೆ ಹೆಣ್ಮಗು ಆದರೆ ಆ ಹೆಣ್ಮಗುಗೂ ಹಾಗೆ ಆಗ್ಬಿಡುತ್ತೇನೋ ಅನ್ನೋ ಒಂದು ಭಯ, ಆತಂಕ ಅವ್ರ ಮನಸ್ಸಲ್ಲಿ ಆಳವಾಗಿ ಬೇರೂರು ಬಿಡೋಂಥ ಪರಿಸ್ಥಿತಿಗಳು ಇರುತ್ತೆ.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಇದಕ್ಕೆ ಸಾಕಷ್ಟು ಹಂತಗಳಲ್ಲಿ ಚಿಕಿತ್ಸೆಗಳನ್ನ ಕೊಡ್ಬೋದು.
ಹ್ಮ್.
ಆದರೆ ಆ ಚಿಕಿತ್ಸೆಗಳಿಗೆ ರೆಸ್ಪಾಂಡ್ ಮಾಡೋ ಮನೋಭಾವನೂ ಇರಬೇಕು. ಕುಟುಂಬದಲ್ಲೂ ಕೂಡ ಆ ಚಿಕಿತ್ಸೆಗಳನ್ನ ಕೊಡಿಸೋ ಅಂಥ ವ್ಯವಸ್ಥೆ ಕೂಡ ಆಗಬೇಕು.
ಹೌದು.
ಅಲ್ಲಿ ಆ ಮಟ್ಟದವರೆಗೆ ನಮ್ಮ ಸಮ್ ಸಮಾಜ ಬೆಳೆದಿದೆ ಅಂತ ಇನ್ನೂ ಸ್ವಲ್ಪ
ಹ್ಮ್. <laughs> ಖಂಡಿತವಾಗ್ಲೂ ಹೌದು.
ತುಂಬ ದೂರ ಹೋಗಬೇಕಾಗಿದೆ ನಾವು.
ಹೌದು, ಹೌದು, ಹೌದು.
ಆ ಥೆರಪಿನ ಕಂಟಿನ್ಯೂ ಮಾಡೋ ಅಷ್ಟ್ರ ಮಟ್ಟಿಗೆ ನಾವು ಇನ್ನೂ ಮುಂದುವರೆದಿಲ್ಲ.
ಮುಂದುವರೆದಿಲ್ಲ.
ಯಾಕಂದರೆ ಕಾನೂನು ಸಿ ಮೂಲಕ ನ್ಯಾಯ ಸಿಗೋಕ್ಕೆ ಅದೆಷ್ಟೋ ವರ್ಷಗಳು ಕಳೆದು ಹೋಗಿರತ್ತೆ.
ಕಳೆದೋಗಿದೆ.
ಎಷ್ಟೋ ಸರಿ ಕೆಲವೊಂದು ಹೆಣ್ಮಕ್ಳು ಹೇಳೋದನ್ನು ಕೇಳಿದ್ದೀನಿ, ನಾವು ಈಗ ಮದುವೆ ಆಗಿದ್ದೀವಿ, ಹೇಗೆ ಆಯಿತು ಅಂಥೇಳಿ ನನ್ನ ಗಂಡ ಇದ್ದಾನೆ, ನಾನು ಕೋರ್ಟಲ್ಲಿ ಹೋಗಿ ಹೇಗೆ ಹೇಳಲಿ, ಅಥವಾ ಅದನ್ನು ನಾನು ಹೇಗೆ ನೆನ್ಪು ಮಾಡ್ಕೊಳ್ಳಿ, ಅದನ್ನು ನಾನು ನಾನು ನೆನ್ಪು ಮಾಡ್ಕೊಳ್ಳೋಕ್ಕೆ ನನಗೆ ಭಯ ಆಗತ್ತೆ, ಅದನ್ನೆಲ್ಲನೂ ಹೇಗೆ ಹೇಳಲಿ.
ಹ್ಮ್, ಹ್ಮ್. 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 ಹೇಗೆ ಹೇಳಲಿ? ಹ್ಮ್. ಹ್ಮ್.
ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಫಾಸ್ಟ್ ಇದು ವಿಶೇಷ ಕಾಯ್ ಕಾನೂನುಗಳು ಕಾ ಕೋರ್ಟ್ಗಳು ಬಂದಿರೋದ್ರಿಂದ ಒಂದು ಸ್ವಲ್ಪ ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಬೇಗ ಕೇಸ್ಗಳು ಇತ್ಯರ್ಥ ಆಗುವಂಥದ್ದು ಬರುತ್ತೆ.
ಹ್ಮ್, ಹ್ಮ್. ಫಾಸ್ಟ್. ಹ್ಮ್. ಹ್ಮ್.
ಮತ್ತು ಇನ್ ಕ್ಯಾಮ್ರಾ ಆಗತ್ತೆ.
ಹ್ಮ್.
ಮತ್ತು ಒಂದೇ ಸರಿ ಆ ಮಗುಂದು ವಿಚಾರಣೆಗಳು ಪದೇ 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 ಆ ಮಗುನ ವಿಚಾರಣೆಗೆ ಕರೆಯುವಂಥದ್ದು ತಪ್ಪ, ಅದು ಹಿಂಸೆ.
ಹಾ. ಅದು ಹಿಂಸೆನೇ ಅದು ಆ್ಯಕ್ಚುಲಿ.
ಬಟ್ ಅದೆಲ್ಲ ತಪ್ಪಿದೆ. ಯಾಕಂದರೆ ವಿಶೇಷ ಕಾ ನ್ಯಾಯಾಲಯಗಳು ಅದಕ್ಕೋಸ್ಕರ ರೂಪಿತ ಆಗಿದೆ.
ಹ್ಮ್. ಹ್ಮ್. ಹ್ಮ್.
ಬಟ್ ಎಲ್ಲ ಜಿಲ್ಲೆಗಳಲ್ಲೂ ಆಗಿಲ್ಲ, ಇನ್ನು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಆಗಬೇಕಾಗಿರೋಂಥದ್ದು.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಆದರೆ ಕನ್ವಿಕ್ಷನ್ ರೇಟಿಗೆ ಹೋದರೆ ಶಿಕ್ಷೆ ಆಗಿರೋ ಪ್ರಮಾಣ ತುಂಬ ಕಡಿಮೆ ಇದೆ.
ಹ್ಮ್.
ಶಿಕ್ಷೆಯಿಂದ ಅನುಭವಿಸಿ ಈಚೆ ಬಂದಿರೋರು ಇದ್ದಾರೆ, ಆದರೆ ಶಿಕ್ಷೆ ಆಗಿರೋರ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದೆ.
ಹ್ಮ್. ಹ್ಮ್.
ಈ ಮೊದಲೇ ಹೇಳ್ದಂಗೆ ಪೋಕ್ಸೋ ಕಾಯ್ದೆ ಕೆಳಗೆ ದೈಹಿಕ ಆಕರ್ಷಣೆಯಿಂದ ಓಡೋಗಿರೋ ಅಂಥವ್ರು, ಮನೆ ಬಿಟ್ಟು ಹೋಗಿರೋ ಅಂಥವ್ರು, ಗಂಡು ಹೆಣ್ಣು ಮಕ್ಕಳು, ಆ ಕೇಸ್ಗಳು ಸ್ವಲ್ಪ ಕಾಂಪ್ರಮೈಸ್ ಆಗುತ್ತೆ.
ಹ್ಮ್. ಹಾ.
ಮತ್ತು ಬಾಲ್ಯ ವಿವಾಹ ಆದಾಗ ಕೂಡ ಅವ್ರಿಗೆ ಏನು ಸಾಂಪ್ರದಾಯಿಕವಾಗಿ ಏನು ನಡಿಬೇಕೋ ಅದು ನಡೆದಿದ್ರೆ ಆವಾಗ ಕೂಡ ಅದನ್ನ ಪೋಕ್ಸೋ ಕಾಯ್ದೆ ಅಡಿಗೆ ತರಬೇಕು ಅಂತ ಕೂಡ ಕಾನೂನು ಹೇಳುತ್ತೆ.
ಹ್ಮ್. ಹ್ಮ್.
ಬಟ್ ಆ ಥರದ್ದು ಸ್ವಲ್ಪ ಕಡಿಮೆ ಆಗ್ತಾ ಹೋಗಿದೆ.
ಹ್ಮ್.
ಆದರೆ child ಮ್ಯಾರೇಜ್ ರಿಜಿಸ್ಟರ್ ಆದ ತಕ್ಷಣ ಪೋಕ್ಸೋ ಕಾಯ್ದೆನೂ ಆಗತ್ತೆ.
ಹ್ಮ್. ಹ್ಮ್.
ಆ ಪ್ರಮ ಆ ಚೌಕಟ್ಟಿನಲ್ಲಿ ಶಿಕ್ಷೆ ಪ್ರಮಾಣ ಸ್ವಲ್ಪ ಕಡಿಮೆ ಇದೆ.
ಹ್ಮ್. ಹ್ಮ್.
ಅದರ್ವೈಸ್ ಈ ಲೈಂಗಿಕ ಅತ್ಯಾಚಾರ ಆಗಿರೋದ್ರಂತೂ ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಬಂದು ವಿಶೇಷ ಕಾ ನ್ಯಾಯಾಲಯಗಳು ಬಂದು ಕ ಈಗ ಚೆನ್ನಾಗಿ ಆಗ್ತಾ ಇದೆ.
ಹ್ಮ್. ಹ್ಮ್. ಓ.
ಬಟ್ ಇನ್ನೂ ಜಾಸ್ತಿ ಸ್ಕೋಪು ಇದೆ. ಇದನ್ನು ಇನ್ನೂ ಜಾಸ್ತಿ ಉತ್ತಮಪಡಿಸಿ ಬೇಗ ನ್ಯಾಯ ಸಿಗುವಂಥದ್ದು, ಶಿಕ್ಷೆಗೆ ಗುರಿಪಡಿಸೋವಂಥದ್ದು ತುಂಬ ಇದೆ. ಬಟ್ ಆದರೆ ಏನು ಅಂತಂದರೆ ನಮ್ಮ ಪೊಲೀಸ್ ವ್ಯವಸ್ಥೆ ಎಷ್ಟು ಸೆನ್ಸಿಟೈಸ್ ಆಗಿದೆ ಈ ಥರ ಕೇಸ್ಗಳನ್ನ ಹ್ಯಾಂಡ್ಲ್ ಮಾಡೋದಕ್ಕೆ ಅಂತ ನಾವು ಗಮನಿಸಬೇಕು.
ಹ್ಮ್. ಗಮನ.
ಒಂದು ಎವಿಡೆನ್ಸ್ನ ತಗೊಳ್ಳೋ ಅಂಥದ್ದು, ಒಂದು ಸ್ಟೇಟ್ಮೆಂಟ್ನ ತಗೊಳ್ಳೋ ಅಂಥದ್ದು, ಅಥವಾ ಕಾನೂನಿನ ಪರಿಧಿಯಲ್ಲಿ ಏನೆಲ್ಲ ಕ್ರಮಗಳನ್ನ ಜರುಗಿಸ್ಬೇಕು ಅನ್ನೋ ಅಂಥದ್ದು ಅದು ಸ್ವಲ್ಪ ನಿಧಾನ ಆಗ್ತಾಯಿದೆ.
ಹ್ಮ್. ಹ್ಮ್. ಹ್ಮ್.
ಹೇಗೆ ತಂದೆ ತಾಯಿಗಳು ನಂಬಲ್ಲ ಅನ್ನೋ ಒಂದು ಪರಿಸ್ಥಿತಿ ಇದೆಯೋ ಹಾಗೆ ಪೊಲೀಸರಿಗೂ ಕೂಡ ಸಾಕ್ಷಿಗಳನ್ನ ಒದಗಿಸೋ ಅಂಥದ್ದು, ಅವ್ರನ್ನ ನಂಬಿಸೋ ಅಂಥದ್ದು ಪೂರ್ತಿ ಹೊರೆ ಯಾರು ಸಂತ್ರಸ್ತೆ ಇರ್ತಾರೋ ಅವ್ರ ಮೇಲೆ ಬೀಳ್ತಾ ಇದೆ, ಆ ಸಂತ್ರಸ್ತೆಯ ಕುಟುಂಬದ ಮೇಲೆ ಬೀಳ್ತಾ ಇದೆ.
ಹೌದು. ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಈ ಕಾನೂನು ಸಮಗ್ರವಾಗಿದೆ. ಲೈಂಗಿಕ ದೌರ್ಜನ್ಯ ತಡೆ ಕಾಯ್ದೆ, ಅಪರಾಧ ತಡೆ ಕಾಯ್ದೆ ಕಾನೂನು ತುಂಬಾ ಸಮಗ್ರವಾಗಿದೆ.
ಹ್ಮ್.
ಅದು ಎಲ್ಲ ದೃಷ್ಟಿಕೋನದಿಂದನೂ ಅದು ಸಮಗ್ರವಾಗಿ ರೂಪ ಇದೆ. ಆದರೆ ಎನ್ಫೋರ್ಸ್ಮೆಂಟು ಜಾರಿಗೆ ಬಂದಾಗ ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿ ಆಗಬೇಕಾಗಿದೆ. ಕೇಸ್ಗಳು ಬಿದ್ದೋಗೋ ಸಂ ಇದು ಇದೆ.
ಹ್ಮ್.
ಆದರೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾವು ಸಂತ್ರಸ್ತೆಯರು ಯಾರಿರ್ತಾರೆ ಅವ್ರಿಗೆ ಏನು ಮಾಡಬೇಕು ಅನ್ನೋದನ್ನು ನಾವು ಗಮನಿಸಬೇಕು. ಆಗಾಗ್ಗೆ ಕೋರ್ಟು ಒಂದಷ್ಟು ಮಾರ್ಗದರ್ಶಿಗಳನ್ನು ಕೂಡ ಕೊಡ್ತಾ ಹೋಗುತ್ತೆ.
ಹ್ಮ್.
ಈ ಲೈಂಗಿಕ ದೌರ್ಜನ್ಯಕ್ಕೆ, ಲೈಂಗಿಕ ಅತ್ಯಾಚಾರಕ್ಕೆ ಒಳಗಾದವ್ರಿಗೆ ತಕ್ಷಣವೇ ಮೆಡಿಕಲ್ನ ಕೊಡಬೇಕು ಅನ್ನೋ ಅಂಥದ್ದು ಇದೆ. ಮತ್ತು ಒಂದಷ್ಟು ಜಿಲ್ಲಾ ಕಾನೂನು ಪ್ರಾಧಿಕಾರ ಅಂತಿದೆ, ಅದರಿಂದ ಒಂದಷ್ಟು ಪರಿಹಾರನ ಆ ಹುಡುಗಿಗೆ ಮೆಡಿಕಲ್ ಸ ಏನು ಎಕ್ಸ್ಪೆನ್ಸಸ್ ಬರತ್ತೆ ಅದನ್ನು ಬೇ ಭರಿಸೋಕ್ಕೋಸ್ಕರ ಒಂದಷ್ಟು ಒಂದು ಐವತ್ತು ಸಾವಿರ, ಒಂದು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಎರಡು ಮೂರು ಹಂತಗಳಲ್ಲಿ ಕೊಡುವಂಥ ವ್ಯವಸ್ಥೆ ಕೂಡ ಇದೆ.
ಹ್ಮ್. ಹ್ಮ್.
ಅದನ್ನು ಕೂಡ ಒಂದು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಂತ ಇರುತ್ತೆ, ಅವರು ಅದನ್ನು ಸೌ ಸೌಕರ್ಯಕಾರರಾಗಿ ಇದನ್ನೆಲ್ಲ ಒದಗಿಸಿ ಕೊಡಬೇಕಾಗತ್ತೆ. ಇದೆಲ್ಲ ವ್ಯವಸ್ಥೆಗಳು ಇದೆ, ಇದೆಲ್ಲ ವ್ಯವಸ್ಥೆಗಳು ಇದೆ. ಆದರೆ ಇದು ಆಕ್ಸೆಸ್ ಆಗಬೇಕು, ಲಭ್ಯವಾಗೋ ಹಾಗೆ, ಅದು ಲಭ್ಯವಾಗೋ ಹಾಗೆ ಮಾಡೋದು ನಮ್ಮ ಮುಂದಿರುವ ಈಗಿರುವ ಸವಾಲು.
ಹ್ಮ್.
ಮತ್ತು ಆಗಲೇ ಹೇಳಿದೆ, ಸಂಖ್ಯೆಗಳು ಜಾಸ್ತಿ ಆಗ್ತಾ ಇದೆ. ಈ ಥರ ಎಲ್ಲರಿಗೂ ಪರಿಹಾರ ಧನನ ದೊರಕಿಸಿಕೊಡೋ ಅಂಥದ್ದು ಕಷ್ಟ ಆಗ್ತಾ ಇದೆ. ಸಂಖ್ಯೆಗಳು ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ ಆ ಮೊತ್ತನ ಜಾಸ್ತಿ ಮಾಡಿ ಅಂತ ಹೇಳೋದಕ್ಕೂ ಕೂಡ ಸಾಧ್ಯ ಆಗದೆ ಇರೋ ಅಂಥದ್ದು ಇದೆ.
ಅದು ಹಂಗೆ ಹೇಳಕ್ ಬರೋದು ಇಲ್ಲ, ಯಾಕೆಂದ್ರೆ ಸಂಖ್ಯೆ ಕಡಿಮೆ ಮಾಡಬೇಕೇ ಹೊರತು ಮೊತ್ತ ಜಾಸ್ತಿ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ.
ಹಾಂ, ಸಂಖ್ಯೆ ಹೌದು,
ನಮ್ಮ ಕಾನೂನು ವ್ಯವಸ್ಥೆ ಎಲ್ಲಿಗೆ ಹೋಗುತ್ತೆ, ಪೊಲೀಸ್ ವ್ಯವಸ್ಥೆ ಎಲ್ಲಿಗೆ ಹೋಗುತ್ತೆ?
ಎಲ್ಲಿಗೆ ಹೋಗತ್ತೆ?